ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಇದು ಸೋಮವಾರದ ವಿಡಿಯೋ ಆಗಿರುತ್ತೆ. ಆಲ್ರೆಡಿ ಮೆನ್ಯೂ ಲಾಗಲ್ಲೆಲ್ಲ ಹಾಕಿದ್ದೆ. ಇವತ್ತು ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸಿ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಬೇಗ ಟೈಮ್ ಆಗಿಬಿಡುತ್ತೆ. ನಾನು ವೀಡಿಯೋ ಮಾಡಿಕೊಂಡು ನಿಂತ್ಕೊಂಡ್ರೆ ಟೈಮೇ ಆಗಿಬಿಡುತ್ತೆ. ಫಂಕ್ಷನ್ ಬೇರೆ ಪೂಜೆ ಇತ್ತಲ್ಲ, ಹಾಗಾಗಿ ಹೋಗ್ಬೇಕಿತ್ತಲ್ಲ. ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಆಮೇಲೆ ಇವತ್ತು ಸ್ಕೂಲ್ ಬೇರೆ, ವಾರ ಬೇರೆ, ಪೂಜೆ ಎಲ್ಲ ಇತ್ತಲ್ಲ, ಹಾಗಾಗಿ ಅಂದರೆ ಹಾಲಿಡೇ ಆದರೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ, ಬೇರೆ ದಿನ ಸ್ವಲ್ಪ ಕಷ್ಟನೇ ಆಗುತ್ತೆ. ಹಾಲಿಡೇ ಅಂದರೆ ಬೆಳಿಗ್ಗೆ ಬೇಗ ಬೇಗ ಅರ್ಜೆಂಟಲ್ಲಿ ಮಾಡಬೇಕು ಅನ್ನೋದು ಪ್ರಾಬ್ಲಮ್ ಇರೋದಿಲ್ಲ. ಆರಾಮ್ಸೆ ಲೇಟಾಗೆ ಮಾಡಿಕೊಂಡು ವೀಡಿಯೋನು ಕೂಡ ಲೇಟಾಗಿ ಆರಾಮಾಗಿ ಮಾಡ್ಕೊಂಡು ಮಾಡ್ಬೋದು. ಸ್ಕೂಲ್ ಡೇಸಲ್ಲಿ ಅಂದರೆ ಇವತ್ತು ಸೋಮವಾರ, ಅದರಲ್ಲೂ ಸ್ಕೂ ಚಾರ್ವಿಗೆ ಬೇಗ ಬೇಗ ಅವಳು ಎಂಟು ಕಾಲ್ಗೆ ವ್ಯಾನ್ ಬರೋದ್ರಿಂದ ಬೇಗ ರೆಡಿಯಾಗಿ ಹೊರಡಬೇಕಾಗುತ್ತೆ. ಸೊ ಅದಕ್ಕೆ ಅಂತಲೇ ನಾನು ಫಂಕ್ಷನ್ಗೆ ಹೋಗೋ ದಿನ ಅಂತೂ ಆಲ್ಮೋಸ್ಟ್ ನೀವು ನೋಡಿರ್ಬೋದು, ನಾನು ರೆಡಿ ಆಗಬೇಕಾದ್ರೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಲ್ಲ. ಅಂದರೆ ಆ ಮನೆಯಲ್ಲಿ ರಜೆ ಇದ್ದು ಏನು ಅರ್ಜ ಅಂತ ಕೆಲಸ ಇಲ್ಲ ಅಂತಂದಾಗ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅಂದರೆ ಈ ಫಂಕ್ಷನ್ ಬಂದು ನಮ್ಮ ಸೋದರದತ್ತೆ ಮನೆ ಫಂಕ್ಷನ್ ಇದ್ದದ್ರಿಂದ ಅಮ್ಮ, ಅಣ್ಣ, ಅತ್ತಿಗೆ ಅವರು, ಅಂದರೆ ನಮ್ಮ ಚಿಕ್ಕಮ್ಮ, ನಮ್ಮ ಅತ್ ನಮ್ಮ ಅತ್ತೆ, ಅಂದರೆ ನಮ್ಮ ಹಸ್ಬೆಂಡ್ ಅಮ್ಮ ಅವರು ಎಲ್ಲರೂ ಬಂದಿದ್ದರು. ಅಂದರೆ ಹಸ್ಬೆಂಡ್ ಕಡೆಗೂ ಹೇಳಿದ್ರಲ್ಲ, ಹಂಗಾಗಿ ನಮ್ಮ ಅಮ್ಮನೂ, ಅಂದರೆ ನಮ್ಮಮ್ಮ ಅಂದರೆ ಅತ್ತೆ ಅವರು ಬಂದಿದ್ದರು. ಎಲ್ಲ ಅಂದರೆ ಊರಿಂದ ಬಂದಿದ್ದರು. ನನ್ನ ಹಾಗೆ ಪಿಕಪ್ ಮಾಡ್ಕೊಂಡು ಹೋದರು. ಹಸ್ಬೆಂಡ್ ಬರ್ತಾ ಇರಲಿಲ್ಲ ಫಂಕ್ಷನ್ಗೆ. ಮತ್ತು ಚಾರ್ವಿನೂ ಸ್ಕೂಲ್ಗೆ ಹೋಗಿರೋದ್ರಿಂದ ನಾನು ಅವಿ ಇಬ್ಬರನ್ನು ಹಂಗೆ ಪಿಕಪ್ ಮಾಡಿಕೊಂಡು ಅಲ್ಲಿ ಪೂಜೆ ಹತ್ರ ಹೋದ್ವಿ. ಅಂದರೆ ನಮ್ಗೆ ಮದ್ದೂರಿಗೆ ಸ್ವಲ್ಪ ಹತ್ರನೇ ಈ ಊರು, ಒಂದು ಒಂದು ಐದಾರು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಇವ್ರು ಬಂದು ಗದ್ದೆನಲ್ಲಿ ಮನೆ ಕಟ್ಟಿರೋದು, ಹೊಲದಲ್ಲಿ, ಅಂದರೆ ಊರು ಒಳಗಡೆ ಮನೆ ಇದೆ, ಹೊಲದಲ್ಲಿ ಒಂದು ಮನೆ ಕಟ್ಕೊಂಡಿದ್ದಾರೆ ಏನಕ್ಕಾದ್ರೂ ಇರಲಿ ಅಂತ. ಹಂಗಾಗಿ ಒಂಥರ ವೆದರು ವಾತಾವರಣ ತುಂಬಾ ಚೆನ್ನಾಗಿತ್ತು. ಅದನ್ನು ನೋಡ್ತಾ ಇರೋ ಒಂಥರ ಖುಷಿ ಆಗುತ್ತೆ, ಹೌದಲ್ವಾ? ಹೊಲದಲ್ಲಿ ಅಂದರೆ ಈ ರೀತಿ ಗದ್ದೆನಲ್ಲಿ ಮನೆ ಕಟ್ಕೊಂಡ್ರೆ ಚೆನ್ನಾಗಿರುತ್ತೆ ವೆದರು, ಇಲ್ಲಿ ವಾತಾವರಣ ಎಷ್ಟೊಂದು ಚೆನ್ನಾಗಿರುತ್ತೆ ಗಿಡಗಳ ಮಧ್ಯ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಸಿಂಪಲಾಗೆ ಪೂಜೆ ಇಟ್ಕೊಂಡಿದ್ರು. ಅಂದರೆ ಊರಲ್ಲೇನು ಮನೆ, ಊರಲ್ಲಿರೋ ಮನೆ ಇದೆ ಅಲ್ವಾ, ಇಲ್ಲಿ ಸಿಂಪಲಾಗಿ ಅಂದರೆ ಈಗ ಆಷಾಢ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಅರ್ಜೆಂಟಲ್ಲೇ ಸುಮ್ಮ ಅರ್ಜೆಂಟಲ್ಲೇ ಮನೆ ಕಟ್ಟಿದ್ರು. ಹಂಗಾಗಿ ಅರ್ಜೆಂಟಲ್ಲೇ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಈಗ ಜಸ್ಟ್ ಒಂದು ಮೂರು ತಿಂಗಳಾಯ್ತೇನೋ ಮನೆ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿ ಅಷ್ಟೇ. ಬೇಗನೆ ಫಿನಿಶ್ ಫಿನಿಶಿಂಗ್ ಮಾಡಿಕೊಂಡು ಬೇಗನೆ ಪೂಜೆ ಇಟ್ಕೊಂಡ್ಬಿಟ್ರು. ಇನ್ನು ಆಷಾಢ ಸ್ಟಾರ್ಟ್ ಆದರೆ ಇನ್ನು ಶ್ರಾವಣ ಶ್ರಾವಣ ತಿಂಗಳವರೆಗೂ ಕಾಯಬೇಕಲ್ಲ ಅಂತ ಅಂದ್ಬಿಟ್ಟು ಸಿಂಪಲಾಗಿ, ಅಂದರೆ ಕ್ಲೋಸ್ ರಿಲೇಟಿವ್ಸಿಗೆ ಮಾತ್ರ ಹೇಳ್ಕೊಂಡು, ಅಂದರೆ ತುಂಬಾ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ರು. ಅಂದರೆ ಗಣಪತಿ ಹೋಮ ಇಟ್ಕೊಂಡು ಹಂಗೆ ಪೂಜೆ ಇಟ್ಕೊಂಡಿದ್ರು. ಹಂಗೆ ನಾವು ಬೆಳಿಗ್ಗೆ ಬೇಗ ತಿಂಡಿ ಟೈಮ್ಗೆ ಇಲ್ಲಿಗೆ ಬಂದಿದ್ವಿ. ನಾನು ತಿಂಡಿ ಓಟ್ಸ್ ತಿನ್ಕೊಂಡು ಬಂದುಬಿಟ್ಟಿದ್ದೆ. ಇವ್ರಿಗೆ ಇವ್ರು ಯಾರೂ ತಿಂಡಿ ತಿಂದಿರಲಿಲ್ಲ. ಇಲ್ಲೇ ಬಂದು ಇಲ್ಲೇ ಡೈರೆಕ್ಟ್ ತಿಂಡಿಗೆ ಬರೇಳಿದ್ರು ಇವರು. ಹಂಗಾಗಿ ಇವರೆಲ್ಲ ಹಂಗೆ ಬಂದಿದ್ರು. ನಾನು ತಿಂಡಿ ಓಟ್ಸ್ ಮನೇಲಿ ಓಟ್ಸ್ ಮಾಡ್ಕೊಂಡಿದ್ದೆ ಅಂದ್ಬಿಟ್ಟು ಓಟ್ಸ್ ತಿನ್ಕೊಂಡು ಬಂದಿದ್ದೆ. ಇವರೆಲ್ಲ ಬಂದು ಇಲ್ಲಿ ತಿಂಡಿ ತಿನ್ಕೊಂಡು, ಅಂದರೆ ಮಧ್ಯಾಹ್ನದವರೆಗೂ ಇಲ್ಲೇ ಇರಬೇಕು ಅಂತ ಹೇಳಿದರು. ಹಂಗಾಗಿ ಮಧ್ಯಾಹ್ನದವರೆಗೂ ಇರೋಣ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಅಂದರೆ ಇನ್ನೇನು ಚಾರ್ವಿ ಬರೋದು ಸಂಜೆನೇ, ಇನ್ನೇನು ನಮ್ಮ ನನಗೂ ಮನೆಯಲ್ಲಿ ಏನು ಕೆಲಸ ಇರಲಿಲ್ಲ. ಇವರು ಎಲ್ಲ ಇನ್ನು ಇವ್ರಿಗೆಲ್ಲ ಕೆಲಸ ಇತ್ತು, ಬಟ್ ಮಧ್ಯಾಹ್ನವರೆಗೂ ಇರಲೇಬೇಕಿತ್ತು. ಊಟ ಮಧ್ಯಾಹ್ನಕ್ಕೆ ಮಾಡಿಸ್ತಾಯಿದ್ರು, ಬೆಳಿಗ್ಗೆ.
ನಗು ನಗು.
ಇಲ್ಲಿ ಸ್ಮೈಲ್.
ಸ್ಮೈಲ್.
ಇವು ಅಲ್ಲಿ ನೋಡ್ ಸ್ಮೈಲ್ ಮಾಡ್.
ಚೇತಿ ಇವಾಗ ಸ್ಮೈಲ್ ಮಾಡುತ್ತೆ.
ಹಾಂ, ನಿಂತ್ಕೋ ಹೋಗಿ ಮಗಳೇ.
ಅಲ್ಲಿ ನಿಂತು ಹೋಗ ಅಲ್ಲಿ.
ಅಲ್ಲಿ ಇಲ್ಲಿ ನಿಂತ್ಕೋ.
ಹಲೋ.
ಹ್ಮ್
ಓ
ಇದೆಲ್ಲ ಮೇಲೆ ಇದಳು.
ಮಂಡಿ ಕೊಡ್ತಿಲ್ಲ.
ಹಾಂ,
ಇಲ್ಲಿ ಇಲ್ಲಿ
ನೋಡು.
ಏ ಇಲ್ಲಿ ಅಪ್ಪ ನೋಡು. ಚೇತಿ ಚೇತಿಲ್ಲ
ಇಲ್ಲಿ ಇಲ್ಲಿ ಅವಿ ಇಲ್ಲಿ.
ಏ ಇಂಚಕ್ ಹೋಗ್ಬೇಡ ಅಲ್ಲಿ.
ಚೇತಿಲ್ಲವ.
ಬಾಯ್ ಬಾಯ್.
ಓಯ್
ಇಲ್ಲಿ ಇಲ್ಲಿ ಪಾಪ.
ಬಾ, ವಿಡಿಯೋ ಮಾಡ್ತೀನಿ, ನಡ್ಕ ಬೈಕ್ ನೋಡಿ.
ಅಲ್ಲಿ
ಅವಿ ಅವಿ ಹೆಂಗ್ ಗಾಳಿ ಬೀಸ್ತಾ ಇದ್ದದೆ.
ಬಿಸಿಲ್ದು ಎಂಗೇಜ್ಮೆಂಟ್ ಅಂತ ಅದೇನ್ ಮಾಡೋಣ ಕಾಣಿ.
ಏನದು? ಏನು ಕಿತ್ಕೊಂಡಿದೀಯಾ? ಹೂವನ ಅದು? ಏಯ್, ಇದೇನಿದು? ಕಾಂಗ್ರೆಸ್ ಗಿಡ.
ಅಲ್ಲಿ ಅಕ್ಕನ ಕೈ ಹಿಡ್ಕೊ, ಅಕ್ಕನ್ thanks ಕೊಡು, ಅಕ್ಕನ್ thanks ಕೊಡು.
ಇಲ್ಲಿ ಕಾಂಗ್ರೆಸ್ ಗಿಡ ಹೂವನ ಅದು? ಯಾರು ಅದು ಅಕ್ಕ? ಅವಿ ಯಾವ ಅಕ್ಕ ಅದು? ಚಿಂಟು ಅಕ್ಕ ಅನ್ನು ಬಂಗಾರಿ.
ಹ್ಞೂ ಕೈಲಿ ಹಿಡಿ ಈಗ.
ಏ ಯಾವ ಅಕ್ಕ ಅದು? ಇಲ್ಲಿ ಚಿಂಟು ಅಕ್ಕ ಇಲ್ಲಿ. ಯಪ್ಪ ಏನ್ ಗಾಳಿ.
ಈಗ
ಹಾ, ವಿಡಿಯೋ ಮಾಡ್ತಾವನಿ ನೀನು ಸೇರ್ಸಿ.
ನಾನು ವಿಡಿಯೋ ಮಾಡ್ತೀನಿ, ಗದ್ದೆಗೆ ಹೋಗಿ.
ಹ್ಮ್.
ಏ ಬಿದ್ದೈತಿ.
ಇನ್ನೇನು ಆಷಾಢ ಸ್ಟಾರ್ಟ್ ಆಗಿರೋದ್ರಿಂದ ಗಾಳಿ ಅಂತೂ ತುಂಬಾ ಬೀಸ್ತಾ ಇತ್ತು. ಹಾಗೆ ನಮಗೂ ಕೂತು ಕೂತು ಬೇಜಾರಾಗಿತ್ತು. ಹಾಗೆ ರೌಂಡ್ಸ್ ರೌಂಡ್ಸ್ ಅಂದರೆ ಗದ್ದೆ ಎಲ್ಲ ರೌಂಡ್ಸ್ ಹಾಕೊಂಡು ಬರೋಣ ಅಂದ್ಬಿಟ್ಟು ಈ ಕಡೆ ಎಲ್ಲ ಬಂದಿದ್ವಿ. ಅಂದರೆ ನಮ್ಮ ಅತ್ತೆಯವ್ರದ್ದೇ ಎಲ್ಲ ಎಲ್ಲ ಗದ್ದೆ ಎಲ್ಲ ಬೇರೆ ಬೇರೆಯವ್ರದ್ದು ಇತ್ತು. ಸುಮ್ಮನೆ ಯಾವುದೋ ಚೆನ್ನಾಗಿದೆ ಅಂದ್ಕೊಂಡು ಹಂಗೆ ಹಂಗೆ ಅಭಿ ಫೋಟೋ ಎಲ್ಲ ತೆಗಿತೀನಿ ಅಂತ ನಮ್ಮ ಮಾವನ ಮಗ ಅಂದ. ಹಂಗೆ ಬ್ಯಾಕ್ಗ್ರೌಂಡೆಲ್ಲ ಎಲ್ಲಿ ಚೆನ್ನಾಗಿ ಕಾಣುತ್ತೆ, ಯಾವ ರೀತಿ ಚೆನ್ನಾಗಿ ಕಾಣುತ್ತೆ ಅಂದ್ಕೊಂಡು ಅಂದ್ಕೊಂಡು ಹಂಗೆ ಮುಂದೆ ಬಂದ್ವಿ. ಇಲ್ಲೆಲ್ಲ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇದು ರಾಗಿ ಹೊಲ, ಗೊತ್ತಿರ್ಬೋದು ಆಲ್ಮೋಸ್ಟ್ ಇದು ರಾಗಿ ಹೊಲ. ಹಂಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಹಿಂಗೆ ಮಾತ್ರ.
ಅವಿನ ಫೋಟೋಗೆ ಪೋಸ್ ಕೊಡು ಅಂತಂದರೆ ಅವಳೇ ಒಂಥರ ಡಿಫ್ರೆಂಟ್ ಸ್ಟೈಲಲ್ಲಿ ಪೋಸ್ ಕೊಡ್ತಾಳೆ. ಅದನ್ನೇ ನೋಡ್ಕೊಂಡು ನಗ್ತಾ ಇದ್ವಿ. ಆಮೇಲೆ ನಂದೊಂದು ಎರಡು ಮೂರು ಫೋಟೋ ತೆಗಿಯೋ ಅಂತ ಅಂದ್ಬಿಟ್ಟು ಫೋಟೋಸು ನಾನು ತೆಗೆಸ್ಕೊಂಡೆ. ಅಂದರೆ ನಾರ್ಮಲಾಗಿ ನಾವು ಅಲ್ಲಿ ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋದ್ಕಿಂತ ಈ ರೀತಿ ಗದ್ದೆ ಹೊಲದಲ್ಲಿ ತೆಗೆಸ್ಕೊಳ್ಳೋದಂದರೆ ಒಂಥರ ಖುಷಿ. ನನಗೆ ಅವಾಗಿಂದನೂ ಸ್ವಲ್ಪ ಫೋಟೋಸ್ ಇಷ್ಟನೇ, ನನಗೆ ಫೋಟೋಸ್ ತೆಗೆಸ್ಕೊಳ್ಳೋದೇ ಇಲ್ಲ ಅಂತೇನಿಲ್ಲ. ನಂಗೆ ಫೋಟೋಸ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ನನ್ನ ಮಕ್ಕಳು ಫೋಟೋಸ್ ಆ ಥರ ತೆಗಿಬೇಕು, ಈ ಥರ ತೆಗೆಸ್ಬೇಕು ಅಂತ ನನಗೆ ಅವಾಗಿಂದನೂ ಇಷ್ಟ. ಹಾಗಾಗಿ ಎಲ್ಲೆಲ್ಲೆಲ್ಲ ಚೆನ್ನಾಗಿ ಕಾಣಿಸ್ಬೋದು ಫೋಟೋ ತೆಗೆಸ್ಕೊಂಡ್ರೆ ಅಂತ ಅಲ್ಲಲ್ಲೆಲ್ಲ ಫೋಟೋ ತೆಗೆಸ್ಕೊತೀನಿ. ಹಂಗೆ ಮಾತಾಡಿಕೊಂಡು ಒಂದಷ್ಟು ಹೊತ್ತು ಇಲ್ಲೇ ಟೈಮ್ ಪಾಸ್ ಮಾಡಿಕೊಂಡು ಆಮೇಲೆ ನಾ ಅಲ್ಲಿ ಮನೆ ಹತ್ರ ಹೋದ್ವಿ.
ಏನಾದ್ರು ಕಿರ್ಚಾದ.
ಅವಿ ಬಾಯ್.
ಎಲ್ಲಿಗೆ ಬಂದಿದ್ದೀವಿ ಅವಿ ನಾವೀಗ? ಗದ್ದೆ.
ಗದ್ದೆ.
ಎಲ್ಲಿಗೆ ಬಂದಿದ್ದೀವಿ ನಾವು?
ಗದ್ದೆ.
ಯಾವ ಗದ್ದೆ? ಯಾರ್ದಿದ್ದು ಗದ್ದೆ?
ಮಾಮ.
ಮಾಮಂದಲ್ಲ ಗದ್ದೆ, ಯಾರ್ದು ಹೇಳಿದ್ದು? ಅಜ್ಜಿದು. ಅಜ್ಜಿದು ಮಗಳೇ ಗದ್ದೆ. ಮಾಮಂದ? ಯಾವ ಮಾಮಂದು?
ಯಾವ ಮಾಮ ಅವಿ? ಯಾವ ಮಾಮ ಹೇಳು. ಯಾರಿದ್ದಾರೆ?
ಅವ್ರು ಯಾರವರು ಅಕ್ಕ? ಯಾರು?
ಚಿಂಟು.
ಚಿಂಟು ಅಕ್ಕ. ಚಿಂಟು ಅಕ್ಕನ? ಚಿಂಟು ಅಕ್ಕ.
ಇವ್ರ್ಯಾರು? ಇವ್ರ್ಯಾರು? ಯಾರು ಇವ್ರು?
ಚಿಂಟು. ಅಂದರೆ ನಾವು ಇದನ್ನೆಲ್ಲ ಜಾಸ್ತಿ ಗದ್ದೆ ಅಂತಲೇ ಮೆನ್ಷನ್ ಮಾಡಿ ಹೇಳೋದು. ಬೇರೆ ಕಡೆ ಎಲ್ಲ ಸ್ವಲ್ಪ ತೋಟ, ಹೊಲ ಆ ರೀತಿ ಮೆನ್ಷನ್ ಮಾಡ್ತಾರೆ. ಬಟ್ ನಾವು ಅವಾಗಿಂದನೇ ಚಿಕ್ಕದ್ರಿಂದನೇ ಇದನ್ನು ಗದ್ದೆ ಗದ್ದೆ ಅಂತಲೇ ಮೆನ್ಷನ್ ಮಾಡಿ ಹೇಳೋದ್ರಿಂದ ನಾನು ಜಾಸ್ತಿ ಗದ್ದೆ ಅಂತಲೇ ಹೇಳಿದ್ದೀನಿ. ಅಂದರೆ ಈಗ ನಮ್ಮ ಕಡೆ ಯಾವ ರೀತಿ ಕರೀತಾರೆ ಅದೇ ರೀತಿ ಆ ಭಾಷೆನೇ ಬಂದ್ಬಿಡುತ್ತೆ ಅಲ್ವಾ? ಅಂದರೆ ನಾವೇನು ಮಾತಾಡ್ತಾ ಇರ್ತೀವಿ ಅದೇ ಬರೋದು. ಹಾಗಾಗಿ ಗದ್ದೆ ಅಂತಲೇ ಮೆನ್ಷನ್ ಮಾಡಿದ್ದೀನಿ. ಒಬ್ಬೊಬ್ಬರು ಅನ್ಕೋಬೋದು ತೋಟನ ಗದ್ದೆ ಅಂತ ಇದ್ದಾರೆ, ಹೊಲ ಅಂತ ಹೇಳ್ಬೋದು, ಗದ್ ತೋಟ ಅಂತ ಹೇಳ್ಬೋದು ಅಂತ. ಅಂದರೆ ಹೊಲ, ತೋಟ, ಗದ್ದೆ ಅಂದರೆ ಎಲ್ಲ ಒಂದೇನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮೂರ ಸೈಡೆಲ್ಲ ಇದನ್ನು ಜಾಸ್ತಿ ಗದ್ದೆ ಗದ್ದೆ ಅಂತ ಹೇಳ್ತೀವಿ. ಅಂದರೆ ನೀರಿಲ್ಲದೆ ಇರೋ ಜಮೀನನ್ನು ಹೊಲ ಅಂತ ಹೇಳ್ತಾರೆ ಅಂತ ನಮ್ಮ ಕಡೆ ಅಂತಾರೆ. ಅಂದರೆ ಈ ನೀರಾವರಿ ಜಮೀನೆಲ್ಲ ಜಾಸ್ತಿ ಗದ್ದೆ ಅಂತಾರೆ ನಮ್ಮ ಕಡೆ. ನೀರಾವರಿ ನೀರಿಲ್ದೇ ಅಂದರೆ ಬೋರೆಲ್ಲ ಹಾಕ್ಸ್ದೇನೆ ಬರ್ ಬರ್ ಬರಡು ಭೂಮಿ ಇರುತ್ತಲ್ಲ ಅದನ್ನು ಹೊಲ ಅಂತಾರೆ. ಹಂಗಾಗಿ ಇದೆಲ್ಲ ನೀರಾವರಿ ಜಮೀನಾಗಿರೋದ್ರಿಂದ ನಾನು ಗದ್ದೆ ಅಂತ ಮೆನ್ಷನ್ ಮಾಡ್ತಾ ಇದ್ದೆ ಅಷ್ಟೇ. ಆಮೇಲೆ ಮಧ್ಯಾಹ್ನ ಎಲ್ಲ ಊಟ ಮುಗಿಸ್ಕೊಂಡು ಬೇಗನೆ ಬಂದುಬಿಟ್ವಿ. ಮಧ್ಯಾಹ್ನ ಊಟದವರೆಗೂ ಇದ್ವಿ ಅಷ್ಟೇ. ಅಂದರೆ ಬೆಳಗ್ಗೆ ತಿಂಡಿ ತಿಂದು ಅಲ್ಲಿ ಇನ್ನೇನು ಅಕ್ಕಪಕ್ಕ ಜಾಸ್ತಿ ನೆಂಟರಿಗೂ ಏನು ಹೇಳಿರಲಿಲ್ಲ, ನಾವು ನಾವೇ ಅಲ್ವಾ, ಜಾಸ್ತಿ ಹೊತ್ತು ಮಾತಾಡ್ಕೊಂಡು ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ. ಅಷ್ಟೇ ಮಾತಾಡಿದಾದ್ಮೇಲೆ ಅವರು ಅಮ್ಮಂಗೆ ಅಣ್ಣಂಗೆಲ್ಲ ಅಂಗಡಿ ಅಂದರೆ ಅವ್ರದ್ದು ಅಂಗಡಿ ಹೋಟ್ಲೆಲ್ಲ ಇದೆಯಲ್ಲ, ಅವರು ಅಂಗಡಿ ಹೋಟ್ಲು ಬಾಗ್ಲು ಹಾಕ್ಕೊಂಡು ಬಂದಿದ್ವಿ, ಬಾಗಿಲು ತೆಗಿಬೇಕು ಅಂದ್ಬಿಟ್ಟು ಬೇಗನೆ ಹೊರಟ್ಬಿಡೋಣ ಅಂದ್ಬಿಟ್ಟು ಮಧ್ಯಾಹ್ನ ಬೇಗನೆ ಫಸ್ಟೇ ಊಟ ಮುಗಿಸ್ಕೊಂಡು ಆಮೇಲೆ ಬಂದುಬಿಟ್ವಿ. ಹಂಗೆ ಹೋಗ್ತಾ ನನ್ನ ಡ್ರಾಪ್ ಮಾಡಿಬಿಟ್ಟು ಅವ್ರು ಹೋದರು. ಬಂದಮೇಲೆ ಸ್ವಲ್ಪ ಫ್ರೆಶಪ್ ಆಗಿ ಚಾವಿನೂ ಫ್ರೆಶಪ್ ಅಂದರೆ ಅವಳನ್ನ ಅಲ್ಲ ಬಂದ ತಕ್ಷಣವೇ ಅವಿ ಮಲ್ಕೊಳ್ಳೋಕೆ ನಿದ್ದೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅಂದರೆ ಆಲ್ರೆಡಿ ಒಂದು ಗಂಟೆ ಮೇಲೆ ಒಂದೂವರೆನೇ ಆಗಿಬಿಟ್ಟಿತ್ತು. ಹಂಗಾಗಿ ಅವಳಿಗೆ ನಿದ್ದೆ ಬರ್ತಾಯಿತ್ತು. ಅವಳಂತೂ ಡ್ರೆಸ್ ಚೇಂಜ್ ಮಾಡಲಿಲ್ಲ, ನನಗೆ ತುಂಬ ಹಠ ಮಾಡ್ತಾಯಿದ್ಲು, ನಿದ್ದೆ ಬರ್ತಾಯಿತ್ತಲ್ಲ ಹಂಗಾಗಿ ಅಳ್ತಾಯಿದ್ಲು. ಫಸ್ಟ್ ಅವಳು ಮಲಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಊಟ ಹೇಗಿದ್ರು ಅಲ್ಲೇ ಮಾಡಿಸ್ಕೊಂಡು ಬಂದಿದ್ನಲ್ಲ, ಬಂದ ತಕ್ಷಣ ಅವಳನ್ನ ಮಲಗಿಸ್ಬಿಟ್ಟೆ. ಆಮೇಲೆ ನಾನು ಫ್ರೆಶಪ್ ಆಗಿ ಸ್ವಲ್ಪ ಬೆಳಿಗ್ಗೆ ಹೋಗ್ಬೇಕಾದ್ರೇ ಸೊಪ್ಪು ತಗೊಂಡಿದ್ದೆ, ಸಬ್ಬಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎರಡೂ ಹಾಗೆ ಇಟ್ಬಿಟ್ಟಿದ್ದೆ. ಫ್ರಿಜ್ಗೂ ಇಟ್ಟಿರಲಿಲ್ಲ, ಒಟ್ಟಿಗೆ ಡೈರೆಕ್ಟ್ ಸೋಸ್ಬಿಟ್ಟು ಆಮೇಲೆ ಫ್ರಿಜ್ಗೆ ಇಡೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಬಿಟ್ಟಿದ್ದೆ. ಇವಾಗಂತೂ ಸೊಪ್ಪಿನ ರೇಟು ತುಂಬಾ ಜಾಸ್ತಿ. ಅಂದರೆ ಕೊತ್ತಂಬರಿ ಸೊಪ್ಪು ಒಂದು ಕಟ್ಟು ನಲವತ್ತು ರೂಪಾಯಿ, ಸಬ್ಬಸಿಗೆ ಸೊಪ್ಪು ಒಂದು ಕಟ್ಟು ನಲವತ್ತು ರೂಪಾಯಿ. ನೀವೇ ನೋಡ್ತಾ ಇರ್ಬೋದು, ಅಷ್ಟೊಂದೇನು ದಪ್ಪ ದಪ್ಪ ಕಟ್ಟು ಅಲ್ಲ, ಒಂದು ಮೀಡಿಯಮ್ ಆಗಿತ್ತು ಕಟ್ಟು ಅಷ್ಟೇ. ಇದಕ್ಕೇ ನಲ್ ನಲ್ವತ್ತು ರೂಪಾಯಿ, ಎಂಬತ್ತು ರೂಪಾಯಿ ಎರಡು ಸೊಪ್ಪಿಗೆ. ಅಯ್ಯೋ, ಅದಕ್ಕೆ ಎಂಬತ್ತು ರೂಪಾಯಿ ಸೊಪ್ಪು ಸುಮ್ಮನೆ ವೇಸ್ಟ್ ಮಾಡಬಾರ್ದು, ಒಂದು ಕಡ್ಡಿನೂ ವೇಸ್ಟ್ ಆಗಬಾರ್ದು ಅಂತ ಅಂದ್ಕೊಂಡು ನೀಟಾಗಿ ಬಿಡಿಸಿ ಆಮೇಲೆ ಎತ್ತಿಡೋಣ ಅಂತ ಅಂದ್ಬಿಟ್ಟು.
ನಾನೊಂದು ತಣ್ಣೀರು ಬಟ್ಟೆನ ಮೇಲೆ ಹಾಕ್ಬಿಟ್ಟು ಇಟ್ಬಿಟ್ಟು ಬಂದಿದ್ದೆ. ಹೇಗೆಂದರೆ ಬಿಸಿಲೇನಾದರೂ ಇದ್ದರೆ ಬೇಗ ಸೊಪ್ಪು ಬಾಡೋಗ್ಬಿಡುತ್ತೆ ಫ್ರಿಜ್ಜಲ್ಲಿ ಇಡದೆ ಹೋಗಿದ್ರೆ ಅಂದ್ಬಿಟ್ಟು ನಾನು ಕಟ್ಟು ಸಹಿತನೇ ಒಂದು ತೇ ಒದ್ದೆ ಬಟ್ಟೆಗೆ ಸುತ್ತಬಿಟ್ಟು ಇಟ್ಬಿಟ್ಟು ಬಂದಿದ್ದೆ. ಹಂಗಾಗಿ ಫ್ರೆಶ್ಶು ಇನ್ನೂ ಸೊಪ್ಪು ಸಾರಿ ಸೊಪ್ಪು ಇನ್ನೂ ಫ್ರೆಶ್ಶಾಗೇ ಇತ್ತು. ಇಲ್ಲ ಅಂತ ಅಂದ್ಬಿಟ್ರಂತೂ ಬಿಸಿಲಿಗೆ ಇದೂ ಅಷ್ಟೇ ಮನೆ ಒಳಗೆ ಹಾಗೆ ಇಟ್ಬಿಟ್ರು ಅಷ್ಟೇ ತುಂಬ ಬಾಡೋಗ್ಬಿಡುತ್ತೆ. ಅರ್ಜೆಂಟ್ಗೆ ಈಗ ನಮ್ಗೆ ಸೋಸೋದಕ್ಕೆ ಆಗೋದಿಲ್ಲ ಸೊಪ್ಪು, ಆಮೇಲೆ ಟೈಮ್ ಇಲ್ಲ, ಸಂಜೆಲಿ ಸೋಸ್ಕೊಳ್ಳೋಣ, ಇಲ್ಲ ಸಂಜೆ ತೊಗೊಂಡ್ರೆ ಬೆಳಗ್ಗೆ ಸೋಸಿ ಎತ್ತಿಡೋಣ ಅಂತ ಅನ್ನೋದಾದರೆ ನಾವು ಸ ಒದ್ದೆ ಬಟ್ಟೆನಲ್ಲಿ ಸುತ್ತಿಟ್ಬಿಟ್ರೆ ಸೊಪ್ಪು ಫ್ರೆಶ್ಶಾಗಿ ಒಂದಿನ ಅಥವಾ ಎರಡು ದಿನ ಇನ್ನೂ ಫ್ರೆಶ್ಶಾಗೇ ಇರುತ್ತೆ. ಆಮೇಲೆ ಬೇಕಾದರೆ ನಾವು ಫ್ರೀ ಇದ್ದಾಗ ಈ ರೀತಿ ಸೋಸಿ ಎತ್ತಿಡ್ಬೋದು. ಹಂಗೆ ನಾನಿವಾಗ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಎತ್ತಿಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಕೂತಿದ್ದೆ. ಅಷ್ಟರಲ್ಲಿ ಅಂದರೆ ಸಣ್ಣ ಪುಟ್ಟ ಕೆಲಸಗಳು ಇದ್ದೇ ಇರುತ್ತಲ್ವ, ಅಲ್ಲಿಗೋಗಿದ್ದು ಬಂದು ಆಮೇಲೆ ಇವಳು ಮಲಗಿಸ್ಬಿಟ್ಟು ಇನ್ನೂ ಸಣ್ಣ ಪುಟ್ಟ ಕೆಲಸ ಎಲ್ಲ ಇತ್ತು. ಆಮೇಲೆ ನಾನು ಸೊಪ್ಪು ಸೋಸೋದಕ್ಕೆ ಕೂತ್ಕೊಂಡೆ. ಅಷ್ಟರಲ್ಲಿ ನಾನು ಕೂತ್ಕೊಂಡು ಒಂದು ಹತ್ತು ಇಪ್ಪತ್ತು ನಿಮಿಷ ಆಗಿತ್ತು ಅಷ್ಟೇ. ಆಲ್ರೆಡಿ ಅವಿ ಎದ್ದು ಎದ್ದಿದ್ಲು, ಅಂದರೆ ರೂಮಲ್ಲಿ ಎದ್ದಿದ್ಲು. ಅವಳು ನನ್ನ ನೋಡಿಕೊಂಡು ಅಮ್ಮ ಅಮ್ಮ ಬಾ ಬಾ ಅಂತ ಕರೀತಾ ಇದ್ಲು. ನಾನು ಅವಳು ಮಾತಾಡ್ಸ್ಕೊಂಡು ನೀನು ಬಾ ಬಾ ಇಲ್ಲಿಗೆ ಬಾ ಅಂತ ಅಂದ್ಕೊಂಡು ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಹಾಗೆ ಸೊಪ್ಪು ಬಿಡಿಸ್ತಾ ಇದ್ದೆ. ಅವಳು ಹಂಗೆ ಸ್ವಲ್ಪ ಹೊತ್ತು ಬೆಡ್ ಮೇಲೆ ಆಟ ಆಡ್ತಾ ಇದ್ಲು. ಹಂಗೆ ನಾನು ಸುಮ್ಮನಾದೆ, ಆಟ ಆಡ್ತಾ ಇದ್ದಾಳಲ್ಲ ಅಂತ ಅಂದ್ಕೊಂಡು.
ಏನು ಏನು ಬೇಕು? ಆ ಏನು ಬೇಕು? ಪಿಸ್ತಾ. ಪಿಸ್ತಾ ಬೇಕಾ? ಕೊಡ್ಲಾ? ಕುತ್ಕೊ ತಿಂತೀಯಾ? ಹ್ಞೂ, ಕೂಚು ಕೊಡು, ತಗೊಬತ್ತೀನಿ. ಸೊಪ್ಪು ಮುಟ್ಬೇಡ, ತಗೊಬತ್ತೀನಿ. ಇಲ್ಲ ಇರು. ಹ್ಞೂ, ಇಟ್ಕೊ, ತಗೊಬತ್ತೀನಿ. ಇಲ್ಲಿಗೆ ಇಲ್ಲಿ ಇಟ್ಕೊ. ಫೋರ್ ಹಾಕಿದ್ದೀನಿ ಅವಿ, ಫೋರ್. ಎಷ್ಟು ಹಾಕಿದ್ದೀನಿ? ಎಷ್ಟು ಹಾಕಿದ್ದೀನಿ ಮಗಳೇ? ಫೋರ್ ಅನ್ನು ಫೋರ್. ಯಾಕೆ ಅಳೋದು? ಯಾಕೆ ಅಳ್ತಾ ಇರೋದು ಬಂಗಾರಿ? ಯಾಕೆ ಮಗಳು ಅಳೋದು? ಏನದು? ಏನು ಮಗಳು ಇದು? ನಾನು ತಿನ್ಲಾ? ಹ್ಞೂ, ಬೇಡ, ತಿನ್ನ. ನಾನು ಸೊಪ್ಪು ಬಿಡಿಸ್ತಾ ಕೂತ್ಕೊಂಡು ಅವಳ ಹತ್ರ ಹೋಗಲೇ ಇಲ್ಲ ಅಂದ್ಬಿಟ್ಟು ಅವಳೇ ಅಳ್ಕೊಂಡು ಇಲ್ಲಿಗೆ ಬಂದಳು. ಅಂದರೆ ಮಲ್ಕೋಕೆ ಮುಂಚೆ ಅವಳು ಅಳ್ತಾ ಇದ್ಲು ಅಂದ್ಬಿಟ್ಟು ಒಂದೆರಡು ಪಿಸ್ತಾ ಹಾಕ್ಕೊಟ್ಟಿದ್ದೆ ಪ್ಲೇಟ್ಗೆ. ಅವಳು ಏನು ಮಾಡಿದ್ಲು, ಆ ಬೆಡ್ ಮೇಲೆ ಹೋಗ್ಬಿಟ್ಟು ಹಂಗೆ ಮಲ್ಕೊಬಿಟ್ಟಿದ್ಲು ಪಿಸ್ತಾನ ಬಿಟ್ಬಿಟ್ಟು. ನಾನೇನು ಮಾಡಿದೆ, ಅದನ್ನ ಎತ್ಕೊಂಡು ತಿನ್ಕೊಬಿಟ್ಟಿದ್ದೆ ಸುಮ್ಮನೆ ಹಂಗೆ ಇಟ್ಬಿಟ್ಟು ಅವಳಲ್ಲ ಅಂತ. ಅದನ್ನು ಎಣ್ಸ್ಕೊಂಡು ಅವಳು ಸಡನ್ನಾಗಿ ಎದ್ದುಬಿಟ್ಟು ಪಿಸ್ತಾ ಕೊಟ್ಟಿಲ್ಲ, ಇಲ್ಲ ಅಲ್ಲಿ ಪಿಸ್ತಾ ಅಂದ್ಬಿಟ್ಟು ಹೇಳ್ಕೊಂಡು ಅಳ್ತಾ ಇದ್ಲು ಅವಳು.
ಆಮೇಲೆ ಪುನಃ ಪಿಸ್ತಾ ಕೊಟ್ಮೇಲೆ ಸ್ವಲ್ಪ ಸಮಾಧಾನ ಆದ್ಲು.
ಶ್ರೀ, ಏನಿದು ಅವಿ? ಏನಿದು? ಆ ಕಸ. ಏನಿದು? ಎಲ್ಗಾಕ್ಬೇಕಿದ್ದನ್ನ? ಆ ಡಸ್ಟ್ಬಿನ್ ಎಲ್ಲ ಗೊತ್ತ ಬಂಗಾರಿ. ಡಸ್ಟ್ಬಿನ್ಗೆ ಹಾಕ್ಲಾ? ಸೊಪ್ಪೆಲ್ಲಿಡ್ಲಿ? ಅವಿಗೆ ಕಸನ ಡಸ್ಟ್ಬಿನ್ಗೆ ಹಾಕಬೇಕು ಅನ್ನೋದು ಮಾತ್ರ ನೀಟಾಗೆ ಗೊತ್ತು. ಅಂದರೆ ಅವಳು ಮೂಡೇನಾದರೂ ಚೆನ್ನಾಗಿದ್ರಂತೂ ಅವಳು ಏನಾದರೂ ಒಂದು ಕಸ ಏನಾದರೂ ಅಲ್ಲಿ ಹಾಲಲ್ಲಿ ಎಲ್ಲಾದರೂ ಬಿದ್ದುಬಿಟ್ಟಿದ್ರೆ, ಒಂದು ಪೇಪರ್ ಕಸನೇ ಆಗಲಿ ಇನ್ನೇನಾದರೂ ಆಗಲಿ, ಅಮ್ಮ ಆ ಕಸ ಅಂದ್ಬಿಟ್ಟು ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ತಿಳಿ ತಾಕ್ತಾಳೆ. ಆಮೇಲೆ ಏನಾದರೂ ಒಂದು ಲೋಟ ಬೌಲು ಪ್ಲೇಟು ಏನಾದರೂ ಇಟ್ಟು ಇದ್ಬಿಟ್ಟಿದ್ರೆ ತೊಗೊಂಡೋಗಿ ನೀಟಾಗಿ ಸಿಂಕ್ ಹಾಕ್ತಾಳೆ ಅಡುಗೆ ಮನೆಗೆ. ಅಂದರೆ ಅದು ಲೋಟ ಪ್ಲೇಟೆಲ್ಲ ತೊಳೆಯೋದು, ಅದನ್ನು ಸಿಂಕ್ ಹಾಕಬೇಕು ಅನ್ನೋದು ಗೊತ್ತು, ಕಸನೆಲ್ಲ ಡಸ್ಟ್ಬಿನ್ಗೆ ಹಾಕಬೇಕು ಅನ್ನೋದು ಗೊತ್ತು. ಅದನ್ನು ನೀಟಾಗಿ ಮಾಡ್ತಾಳೆ ಯಾವಾಗ್ಲೂ. ಅದು ಒಂಥರ ಖುಷಿ. ಅದನ್ನು ಹೇಳಿ ಹೇಳಿ ಮಾಡಿಸ್ತೀನಿ ಆಮೇಲೆ ಅವಳಿಗೆ. ಅಂದರೆ ಗೊ ಕಸ ಬಿದ್ದಿದ್ರೆ ಮಗಳೇ ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕು ಅಂತ ಹೇಳಿದ್ರೆ ಸಾಕು, ನೀಟಾಗಿ ಹಾಕೋದು. ಅದನ್ನು ಸಿಂಕ್ ಹಾಕು ಅಂತ ಹೇಳಿ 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 ನಾನು ರೂಢಿ ಮಾಡಿಸಿರೋದ್ರಿಂದ ಅವಳು ಅದನ್ನೇ ರೂಢಿ ಮಾಡ್ಕೊಂಡಿದ್ದಾಳೆ. ಎಲ್ಲೇ ಒಂದು ಪ್ಲೇಟು ಬೌಲ್ ಎಲ್ಲಾದರೂ ಬಿದ್ದಿರಲಿ, ಅವಳೇ ಒಂದು ಲೋಟ ನೀರು ಕುಡಿದ್ಬಿಟ್ಟು ಹಾಗೆ ಇಟ್ಬಿಟ್ಟಿದ್ರು ಅಷ್ಟೇ, ತಗೊಂಡೋಗಿ ನೀಟಾಗಿ ಸಿಂಕ್ ಹಾಕ್ಬಿಡ್ತಾಳೆ. ಅಂದರೆ ನಾನು ಹೇಳಿ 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 ಮೆನ್ಷನ್ ಮಾಡಿರೋದ್ರಿಂದ ಅವಳಿಗೆ ಅದನ್ನು ಮಾಡಬೇಕು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಅಂದರೆ ಇನ್ನೂ ಅವಳಿಗೆ ಒಂದು ಮುಕ್ಕಾಲು ವರ್ಷ ಆಗಿದ್ರೂ ಅಂದರೆ ಇದು ಮಾಡಿದ್ರೆ ಅದು ಯಾವ ನಾವು ಯಾವ ರೀತಿ ಮಾಡ್ತಾಯಿದ್ದೀನಿ ಅದನ್ನ ನೋಡ್ಕೊಂಡಿರ್ತಾಳಲ್ವ, ಓ ಅಮ್ಮ ಇದನ್ನು ಸಿಂಕ್ ಹಾಕಿ ಪಾತ್ರೆ ತೊಳಿತಾರೆ, ಇದು ಕಸ ಅಂದರೆ ಈ ಕಸನ ತೊಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ತಾರೆ ಅನ್ನೋದು ಗೊತ್ತು. ಹಂಗಾಗಿ ನಾವೀಗ ಮಾ ಅಂದರೆ ಅವ್ರಿಗೆ ಅಂತಲೇ ಟೈಮ್ ಕೊಟ್ಟು ನಾವು ಹೇಳ್ಕೊಡೋದೇನು ಬೇಕಾಗಿಲ್ಲ. ನಾವು ಮಾಡ್ತಾ ಇದ್ದಾಗ ಹೇಳಿ ಹೇಳಿ ಮಾಡಿಸಿದಾಗ ಅವ್ರಿಗೂ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಎಲ್ಲ ಆದಮೇಲೆ ಹೇಗೋ ಅವಳು ಸ್ವಲ್ಪ ಡ್ರೈ ಫ್ರೂಟ್ಸ್ ಕೊಟ್ಟು ಒಂಚೂರು ಗೊಂಬೆ ಹಾಕ್ಬಿಟ್ಟು ಕೂರಿಸಿದ್ದೆ, ಅಂದರೆ ಟಿ ವಿ ಹಾಕ್ಬಿಟ್ಟು. ಅಷ್ಟರಲ್ಲಿ ನಾನು ಸ್ವಲ್ಪ ಕಾಳುಗಳನ್ನೆಲ್ಲ ಮೊಳಕೆ ಕಟ್ಟೋದಿತ್ತು, ಅವಿಗೆ ಮೊಳಕೆ ಕಾಳು ಸರಿ ಮಾಡೋಣ ಅಂತ ಅಂದ್ಬಿಟ್ಟು ಮೊಳಕೆ ಕಟ್ಟೋದಿತ್ತು. ಅಂದರೆ ಬೇರೆ ಕಾಳನ್ನೆಲ್ಲ ತರಿಸ್ಕೊಂಡಿದ್ದೆ ರೆಡಿನೇ, ಚೆನ್ನಾಗಿ ಕ್ಲೀನಿಂಗ್ನೇ. ಹುರುಳಿ ಹುರುಳಿಕಾಳು ಮಾತ್ರ ಊರಿಂದ ಕೊಟ್ಟು ಕಳಿಸಿದ್ರು, ಅಂದರೆ ನಮ್ಮ ಹಸ್ಬೆಂಡರ್ ಅಜ್ಜಿ ಊರಿಂದ ಕೊಟ್ಟು ಕಳಿಸಿದ್ರು. ಅದನ್ನು ನಮ್ಮ ಅತ್ತೆ ಕೈಲಿ ಕ್ಲೀನ್ ಮಾಡಿಸಿದ್ದೆ, ಕೊಟ್ಟು ಕಳಿಸ್ಬಿಟ್ಟು ಅಲ್ಲಿಗೆ ಊರಿಗೆ. ಅಂದರೆ ಅಷ್ಟೊಂದು ನೀಟಾಗಿ ಇನ್ನೂ ಸಣ್ಣ ಸಣ್ಣ ಕಾಳನ್ನೆಲ್ಲ ಕಸನೆಲ್ಲ ತೆಗ್ದಿರಲಿಲ್ಲ. ನಾನೊಂದು ಸಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು, ಹೇಗಿದ್ರೆ ಫ್ರೀ ಇದ್ದೀನಲ್ಲ ಅಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾಯಿದ್ದೆ. ಬೇರೆವೆಲ್ಲ ಡೈರೆಕ್ಟ್ ಅಂಗಡಿ ಅಂಗಡಿಲೇ ತರಿಸಿದ್ದೆ ನಾನು. ಅಂದರೆ ಗೋಧಿ ಆಗಿರ್ಬೋದು, ಹೆಸ್ರು ಕಾಳು, ಉದ್ದಿನ ಕಾಳು, ಅದನ್ನೆಲ್ಲ ನಾನು ಡೈರೆಕ್ಟ್ ಅಂಗಡಿಯಿಂದ ತರಿಸಿದಾಗೆ ತರಿಸಿದ್ರಿಂದ ಅದು ಕ್ಲೀನಿಂಗ್ಗೆ ಕೊಟ್ಟಿದ್ದರು. ಹುರುಳಿಕಾಳು ಮಾತ್ರ ಹಸ್ಬೆಂಡ್ ಅಜ್ಜಿ ಊರಲ್ಲಿ ಬೆಳೀತಾರೆ ಅದು ಹುರುಳಿಕಾಳು, ಹಂಗಾಗಿ ಅವ್ರು ಕೊಟ್ಟಿದ್ದರು. ಅಂದರೆ ಅದು ಸ್ವಲ್ಪ ಅಂದರೆ ಸಣ್ಣ ಪುಟ್ಟ ಕಲ್ಲುಗಳು, ಅದರಲ್ಲೂ ಹುರುಳಿಕಾಳು ಗೊತ್ತಲ್ವ, ಕಲ್ಲು ಕಲ್ಲು ಕಸ ಕ ಎಲ್ಲ ಇದ್ದೇ ಇರುತ್ತಲ್ಲ, ಹಂಗಾಗಿ ಅದು ಕ್ಲೀನ್ ಮಾಡೋದು ಪ್ರೊಸೆಸ್ ಸ್ವಲ್ಪ ಜಾಸ್ತಿನೇ. ಅದಕ್ಕೆ ಅಮ್ಮನ ಕೈ ಕೊಟ್ಟಿದ್ರೆ ಕೊಟ್ಟಿದ್ದೆ ನಮ್ಮ ಅತ್ತೆ ಕೈಗೆ. ಅವ್ರು ಒಂದು ಸ್ವಲ್ಪ ಅಂದರೆ ಮುಕ್ಕಾಲು ಭಾಗ ನೀಟಾಗಿ ಕ್ಲೀನ್ ಮಾಡಿಕೊಟ್ಟಿದ್ರು. ಇನ್ನೊಂದು ಸ್ವಲ್ಪ ಸ್ವಲ್ಪ ಇತ್ತು, ನಾನೊಂದು ಸಲ ನೀಟಾಗಿ ನೋಡ್ಕೊಬಿಡೋಣ ತಡಿಯಪ್ಪ, ಅದರಲ್ಲೂ ಮಕ್ಕಳು ತಿನ್ನೋದು ಅಂದಾಗ ಸ್ವಲ್ಪ ಕೇರ್ಫುಲ್ಲಾಗೆ ಯೂಸ್ ಮಾಡ್ತೀನಿ ನಾನಂತೂ. ಅಂದರೆ ಅವಿಗೇನಾದ್ರು ಕಲ್ಲು ಸಿಕ್ಬಿಟ್ರೆ ಇನ್ನೇನಾದರೂ ಅಂತ ಭಯ. ಅದಕ್ಕೆ ನಾನೊಂದು ಸಲ ಸೋಸ್ಕೊಂಡು ಅದನ್ನೆಲ್ಲ ಎತ್ತಿಟ್ಕೊಂಡೆ. ಆಮೇಲೆ ನಾಳೆ ಬೇಕಾದರೆ ನೀರು ಹಾಕಿ ನೀರಲ್ಲಿ ನೆನೆ ಹಾಕ್ಬಿಟ್ಟು ಮೊಳಕೆ ಕಟ್ಟೋಣ ಅಂದ್ಬಿಟ್ಟು ಇವತ್ತೇನು ಇದು ಮಾಡಲಿಲ್ಲ, ಸೋಸಿ ಎತ್ತಿಟ್ಕೊಂಡೆ. ಅಂದರೆ ಫ್ರೀ ಟೈಮಲ್ಲಿ ಯಾವಾಗ ಫ್ರೀ ಇರ್ತೀವಿ ಆಗ ಆ ಕೆಲಸಗಳನ್ನ ಮುಗಿಸ್ಕೊಬಿಡ್ತೀನಿ. ಆಮೇಲೆ ನೈಟ್ ಊಟಕ್ಕೆ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಆವಾಗಲೇ ನಾನು ಬೇಳೆನ ತೊಳೆದ್ಬಿಟ್ಟು ನೆನೆ ಹಾಕಿದ್ದೆ. ಅಂದರೆ ಬೇಳೆ ಒಂದು ಅರ್ಧ ಗಂಟೆ ನೆನೆಸಿದ್ರೆ ಬೇಗನೆ ಬೇಯುತ್ತೆ ಒಂದು, ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರೋದಿಲ್ಲ. ಬೇಳೆನ ನಾವು ನೆನೆಸ್ಬಿಟ್ಟು ಆಮೇಲೆ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಅವಾಯ್ಡ್ ಆಗುತ್ತೆ. ಹಂಗಾಗಿ ನಾನು ಆಲ್ಮೋಸ್ಟ್ ಬೇಳೆ ಅಂದರೆ ಗ್ಯಾಸು ಉಳಿತಾಯ ಆಗುತ್ತೆ, ಇನ್ನೊಂದು ಬೇಗನೂ ಆಗುತ್ತೆ, ಗ್ಯಾಸ್ಟ್ರಿಕ್ಕು ಅವಾಯ್ಡ್ ಆಗುತ್ತೆ. ಇಷ್ಟು ಮೂರು ಬೆನಿಫಿಟ್ ಇರೋದ್ರಿಂದ ಯಾವಾಗಲೂ ಅಷ್ಟೇ ಒಂದು ಮಾಡೋದೊಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ಮುಂಚೆಯೇ ನಾನು ನೆನೆ ಹಾಕ್ಬಿಡ್ತೀನಿ. ಆಮೇಲೆ ಅದನ್ನು ಇವಾಗ ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು ಅಂದ್ಬಿಟ್ಟು ಎರಡು ವಿಷಲ್ ಕೂಗ್ಸೋದಕ್ಕಿಟ್ಟೆ. ಆಮೇಲೆ ಬೆಂಡೆಕಾಯಿನೆಲ್ಲ ಕಟ್ ಮಾಡಿಕೊಂಡು ಸಾಂಬಾರು ಮಾಡೋದಕ್ಕೆ ಅಂದರೆ ಉದ್ದುದ್ದಾಗೆ ಕಟ್ ಮಾಡ್ಕೊಂಡಿದ್ದೀನಿ, ಅಂದರೆ ಅತಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿಲ್ಲ. ಪಲ್ಯ ಮಾಡಿಕೊಂಡ್ರೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊತೀನಿ, ಸಾಂಬಾರಿಗಲ್ವ ಅಂದ್ಬಿಟ್ಟು ಒಂದು ಉದ್ದುದ್ದಾಗೆ ಕಟ್ ಮಾಡಿಕೊಂಡು ಅದನ್ನು ನಾನು ಡ್ರೈ ಫ್ರೈ ಮಾಡ್ಕೋತೀನಿ. ಬೆಂಡೆಕಾಯಿ ಸಾಂಬಾರೇ ಮಾಡಲಿ ಪಲ್ಯನೇ ಮಾಡಲಿ ಆಲ್ಮೋಸ್ಟ್ ನಾನು ಜಾಸ್ತಿ ಒಂದೊಂದು ಸಲ ಎಣ್ಣೆನಲ್ಲಿ ಫ್ರೈ ಮಾಡ್ಕೋತೀನಿ. ಆಲ್ಮೋಸ್ಟು ಡ್ರೈ ಫ್ರೈ ಮಾಡ್ಕೊಬಿಟ್ರೆ ಅದು ಅಂಟಂಟಂಗಿರುತ್ತಲ್ಲ, ಅದು ಎಲ್ಲ ಇದಾಗ್ಬಿಡುತ್ತೆ, ಅವಾಯ್ಡ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಆ ರೀತಿ ಡ್ರೈ ಫ್ರೈ ಮಾಡ್ಕೊತೀನಿ. ಆಮೇಲೆ ಫಸ್ಟು ರುಬ್ಬೋದಕ್ಕೆ ರೆಡಿ ಮಾಡ್ಕೊಬಿಟ್ಟೆ. ಅಂದರೆ ಸ್ವಲ್ಪ ಕಾಯಿ ಸ್ವಲ್ಪನೇ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಈರುಳ್ಳಿ, ಒಂದೆರಡು ಟೊಮೊಟೊ, ಒಂದೇ ಒಂದು ಸ್ವಲ್ಪ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಬೋದಕ್ಕೆ ಇಟ್ಕೊಂಡೆ. ಆಮೇಲೆ ಇಲ್ಲಿ ಬೆಂಡೆಕಾಯಿ ಫ್ರೈ ಮಾಡಿಡಿರ್ದ ಎತ್ತಿಟ್ಬಿಟ್ಟು ಒಗ್ಗರಣೆ ಕೊಟ್ಕೋತಾ ಇದ್ದೀನಿ ಒಂದು ಪಾತ್ರೆಗೆ. ನಾನಿಲ್ಲಿ ಎಣ್ಣೆ, ಸಾಸಿವೆ, ಕರಿಬೇವು, ಒಣಮೆಣ್ಸಿಕಾಯಿ, ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇಲ್ಲಿ ಡ್ರೈ ಫ್ರೈ ಮಾಡ್ಕೊಂಡಿದ್ವಲ್ಲ ಬೆಂಡೆಕಾಯಿನ, ಅದನ್ನು ಹಾಕಿ ನಾನೀಗ ಫ್ರೈ ಮಾಡ್ಕೋತಾ ಇದ್ದೀನಿ. ಬೇಗನೆ ಆಗಿಬಿಡುತ್ತೆ ಈ ಬೆಂಡೆಕಾಯಿ ಸಾಂಬಾರಂತೂ ಬೇಗನೆ, ಅಂದರೆ ನಾನು ಆಲ್ಮೋಸ್ಟ್ ಬೇಗನೆ ಮಾಡಿಬಿಡ್ತೀನಿ. ಅಂದ್ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡ್ಬಿಟ್ಟಿದ್ರೆ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ಬೆಂಡೆಕಾಯಿ ಇನ್ನೂ ಟೇಸ್ಟ್ ಜಾಸ್ತಿ ಅಂದ್ಬಿಟ್ಟು ಒಗ್ಗರಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಹುಣಸೆ ಹುಳಿ ಹಾಕೋತಾ ಇದ್ದೀನಿ. ಟೊಮೊಟೊ ನಾನು ಹುಳಿ ಟೊಮೊಟೊ ಹಾಕಿರೋದ್ರಿಂದ ಸ್ವಲ್ಪನೇ ಹುಣಸೆ ಹುಳಿ ಹಾಕ್ಕೊಂಡಿದ್ದೀನಿ.
ಮತ್ತು ಜಾಮೂನ್ ಟೊಮೊಟೊ ಏನಾದರೂ ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಹುಣಸೆ ಹುಳಿ ಹಾಕ್ಕೊಳ್ಳಿ, ಏಕೆಂದರೆ ಬೆಂಡೆಕಾಯಿಗೆ ಸ್ವಲ್ಪ ಹುಣಸೆ ಹುಳಿ ಬಿಟ್ಟಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ. ನಾನು ಹುಳಿ ಟೊಮೊಟೊ ತೊಗೊಂಡಿರೋದ್ರಿಂದ ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಂಡೆ. ಆಮೇಲೆ ಅದಕ್ಕೆ ಸಾಂಬಾರು ಪೌಡ್ರು ಹಾಕ್ಕೊಂಡೆ, ಮನೆಯಲ್ಲೇ ಮಾಡ್ಕೊಂಡಿರೋಂಥ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಹುಣಸೆ ಹುಳಿ ಹಾಕಿ ಬೇಯಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ರುಬ್ಬಿರೋಂಥ ಮಸಾಲೆ, ಅಂದರೆ ಮಸಾಲೆ ಅಂದರೆ ಎಷ್ಟು ಹೆವಿ ಮಸಾಲೆ ಹಾಕೋದಿಲ್ಲ, ಅಷ್ಟೇ ನಾ ತೋರಿಸಿದ್ನಲ್ಲ ಅಷ್ಟೇ ಇಂಗ್ರೀಡಿಯೆಂಟ್ಸ್, ಒಂದು ಐದು ಥರ ಐದು ಇಂಗ್ರೀಡಿಯೆಂಟ್ಸ್ ಹಾಕಿ ರುಬ್ಕೊಂಡು ಆ ರುಬ್ಬಿರೋವಂಥ ಮಸಾಲೆ ಒಳಗಡೆ ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ಮೇಲೆ ನಾನು ಬೇಯಿಸಿರೋಂಥ ಬೇಳೆ ಹಾಕ್ತಾಯಿದ್ದೀನಿ. ನಾವು ವಿತೌಟ್ ಬೇಳೆ ಬೆಂಡೆಕಾಯಿ ಸಾಂಬಾರನ್ನು ಮಾಡ್ಬೋದು. ಅಂದರೆ ನಾನು ಇದು ಕೂಗ್ಸಿರೋ ಇದು ಸೇಮ್ ಇದೇ ಪ್ರೊಸೆಸಲ್ಲಿ ಮಾಡಿಬಿಟ್ಟು ಬೇಳೆ ಒಂದು ಲೆಸ್ ಮಾಡ್ಕೋಬೋದು ನಾವು ಡೈರೆಕ್ಟ್ ಹಂಗೆ ಸಿಂಪ್ ಅಂದರೆ ತೆಳುವಾಗಿ ಸಾಂಬಾರು ಬೆಂಡೆಕಾಯಿ ಸಾಂಬಾರನ್ನ ನಾವು ಬೇಳೆ ಹಾಕ್ತೇನೆ ಕೂಡ ಸೇಮ್ ಮಾಡ್ಕೋಬೋದು. ನನಗೆ ಒಂದು ಸ್ವಲ್ಪ ಬೇಳೆ ಹಾಕಿದ್ರೆ ಈ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಬೇಕಾದ್ರೆ ಇದನ್ನು ನಾವು ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಆಗುತ್ತೆ ಈ ಬೆಂಡೆಕಾಯಿ ಸಾಂಬಾರು. ನೋಡಿ ಮುದ್ದೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಲಾಸ್ಟಲ್ಲಿ ಎಲ್ಲ ಆದಮೇಲೆ ಒಂದು ಬೇಳೆನೂ ಹಾಕಿ ಒಂದು ಐದು ಹತ್ತು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಮಸಾಲೆ ಬೇಯಿದ್ರೆ ಸಾಕು, ಅದೊಂದು ಸ್ವಲ್ಪ ಒಂದು ಐದು ನಿಮಿಷ ಹತ್ತು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಬೆಂಡೆಕಾಯಿ ಸಾಂಬಾರಂತೂ ರೆಡಿ ಆಗುತ್ತೆ. ಇದು ಅಷ್ಟೇ ಹೇಳಿದ್ನಲ್ಲ, ಮುದ್ದೆ, ಅನ್ನ, ಚಪಾತಿ, ದೋಸೆ, ಇಡ್ಲಿ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನು ಈ ಬೆಂಡೆಕಾಯಿ ಸಾಂಬಾರು. ಆಮೇಲೆ ಬೆಂಡೆಕಾಯಿ ಸಾಂಬಾರೆಲ್ಲ ರೆಡಿ ಆಯಿತು. ಅಷ್ಟರಲ್ಲಿ ಬೆಂಡೆಕಾಯಿ ಸಾಂಬಾರು ಮಾಡ್ತಾ ಮಾಡ್ತಾನೆ ಅನ್ನ ಮುದ್ದೆ ಎಲ್ಲ ಮಾಡಿ ಇಟ್ಕೊಬಿಟ್ಟೆ. ಆಮೇಲೆ ಮೊನ್ನೆ ನೈಟು ಅಂದರೆ ಶನಿವಾರ ನೈಟು ಉದ್ದಿನ ವಡೆ ಮಾಡಿದ್ನಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ನಾನು. ನೈಟ್ ಟೈಮು ಜಾಸ್ತಿ ಆಯಿಲ್ ಐಟಮ್ ತಿನ್ನಬಾರ್ದು ಅಂದ್ಬಿಟ್ಟು ಸ್ವಲ್ಪ ಹಾಕ್ಕೊಂಡಿದ್ದೆ ಉದ್ದಿನ ವಡೆನ, ಇನ್ನೊಂದು ಸ್ವಲ್ಪ ಹಿಟ್ಟು ಹಾಗೆ ಇಟ್ಟಿದ್ದೆ. ನಿನ್ನೆ ಎಲ್ಲ ಸಂಡೇ, ನೆನ್ನೆನೂ ಫಂಕ್ಷನ್ಗೆ ಹೊರ್ಟೋಗಿದ್ವಿ, ನಿನ್ನೆ ಹಾಕ್ಕೊಳ್ಳೋದಕ್ಕಾಗಿರಲಿಲ್ಲ. ನೆನ್ನೆಲ್ಲ ನಾನ್ ವೆಜ್ ಊಟ ಬೇರೆ ಇತ್ತಲ್ಲ, ಹಂಗಾಗಿ ಉದ್ದಿನ ವಡೆ ತಿನ್ನೋದಕ್ಕಾಗಿರಲಿಲ್ಲ. ಇನ್ನು ಇವತ್ತು ಬೆಳಗ್ಗೆಯಿಂದ ಇವತ್ತು ಪೂಜೆ ಫಂಕ್ಷನು ಅಂದ್ಕೊಂಡು ಹೊರ್ಟೋದೆ. ಇನ್ನು ವೇಸ್ಟ್ ಮಾಡಬಾರ್ದು ಹಿಟ್ಟನ್ನ, ನಾಳೆ ನಾಳಿದ್ದು ಇಟ್ಟರೆ ಇನ್ನೂ ಬೇಗ ಹಾಳಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಎರಡು ದಿನ ಇಟ್ಟರೆ ಇನ್ನೇನು ಆಗೋಲ್ಲ ಅಂದ್ಬಿಟ್ಟು ಇವತ್ತು ಆರಾಮಾಗಿ ಯೂಸ್ ಮಾಡ್ಬೋದು ಅಂದ್ಬಿಟ್ಟು ಅದ್ರ ಜೊತೆಗೆ ಉದ್ದಿನವಡೆ ಹಾಕೋತಾ ಇದ್ದೆ. ಉದ್ದಿನವಡೆನೂ ಅಷ್ಟೇ, ಅವತ್ತು ಮೊನ್ನೆ ಹಾಕಿದ್ದಕ್ಕಿಂತ ಇವತ್ತು ಇನ್ನೂ ಟೇಸ್ಟ್ ಜಾಸ್ತಿ ಆಗಿತ್ತು. ಫ್ರಿಡ್ಜಲ್ಲಿ ಇಟ್ಟಿದ್ದಕ್ಕೋ ಏನೋ ಗೊತ್ತಿಲ್ಲ.
ಚೆನ್ನಾಗಿ ನೆಂದಿದ್ದಲ್ಲ, ಅಂದ್ರೆ ಅದಕ್ಕಾಗಿ ತುಂಬ ಚೆನ್ನಾಗಿ ಉದ್ನೊಡೆ ಬಂದಿತ್ತು.
ಪ್ರತಿ ನೈಟ್ ಊಟ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.